Bigg Boss ಶೋನಲ್ಲಿ ಮೋಡಿ ಮಾಡಿದಂತಹ ನಮ್ರತಾ ಗೌಡ ಇದೀಗ ದೊಡ್ಡಮನೆ ಆಟ ಮುಗಿದ ಮೇಲೆ ಫುಲ್ ಬ್ಯುಸಿ ಆಗಿದ್ದಾರೆ. ಇದರ ನಡುವೆ Kishan ಬಿಳಗಲಿ ಜೊತೆ ರೊಮ್ಯಾಂಟಿಕ್ ಹಾಡಿಗೆ ನಮ್ರತಾ ಹೆಜ್ಜೆ ಹಾಕಿದ್ದಾರೆ. ಇಬ್ಬರ ಕೆಮಿಸ್ಟ್ರಿ ನೋಡಿ ಫ್ಯಾನ್ಸ್ ವಾವ್ ಅಂತಿದ್ದಾರೆ. ಎಸ್, ಪುಟ್ಗೌರಿ ಮದುವೆ ನಾಗಿನಿ 2 ಮೂಲಕ ಹೈಲೈಟ್ ಆಗಿದ್ದಂತಹ ನಮ್ರತಾ ಬಿಗ್ ಬಾಸ್ Kannada ಸೀಸನ್ 10ರಲ್ಲಿ ಸ್ಪರ್ಧಿಯಾಗಿ ಹೈಲೈಟ್ ಆಗಿದ್ರು. ಸ್ನೇಹಿತ್ ಜೊತೆ ನಮ್ರತಾ ಹೆಸರು ಕೇಳಿ ಬಂದಿತ್ತು. ಇಬ್ಬರ ಬಂಧ ಕೂಡ ಗಟ್ಟಿಯಾಗಿತ್ತು. ಆ ನಂತರ ಕಾರ್ತಿಕ್ ಜೊತೆ ನಮ್ರತಾ ಲವ್ವಿ ಡವ್ವಿ ಶುರುವಾಯಿತು. ಇದೀಗ ಬಿಗ್ ಬಾಸ್ ಶೋ ಮುಗಿದ ಮೇಲೆ ಸ್ನೇಹಿತ್ ಸ್ನೇಹಕ್ಕೆ ನಮ್ಮು ಗುಡ್ ಬೈ ಹೇಳಿದ್ದಾರೆ. ಇತ್ತೀಚೆಗೆ ಕಾರ್ತಿಕ್ ಜೊತೆಗಿನ ನಮ್ರತಾ ಮದುವೆ ವಿಡಿಯೋ ಮೂಲಕ ಭಾರಿ ಸುದ್ದಿಯಾಗಿದ್ರು. ಈ ನಂತರ ಅದು ಜಾಹೀರಾತಿನ ಶೂಟ್ ಅಂತ ತಿಳಿದು ಇದೀಗ ಬಿಗ್ ಬಾಸ್ ಸೀಸನ್ 7ರ ಸ್ಪರ್ಧಿ Kishan ಬಿಳಗಲಿ ಜೊತೆ ಡಾನ್ಸ್ ಮಾಡುವ ವಿಡಿಯೋ ಭಾರಿ ವೈರಲ್ ಆಗ್ತಾ ಇದೆ. ನಮ್ರತಾ ಅವರನ್ನ ನೋಡಿ Kishan ಕವಿಯಾಗಿದ್ದಾರೆ. ಕವಿತೆ ಕವಿತೆ ನಿನ್ನ ಅರಿತೆ ಅಂತ ನಮ್ರತಾ ಜೊತೆ ಯುವ ಸಿನಿಮಾದ ಹಾಡಿಗೆ ಹೆಜ್ಜೆ ಹಾಕಿದ್ದಾರೆ. ಇಬ್ಬರ ಕೆಮಿಸ್ಟ್ರಿ ಚೆನ್ನಾಗಿದೆ ಅಂತ ಅಭಿಮಾನಿಗಳು ಹಾಡಿ ಹೊಗಳ್ತಾ ಇದ್ದಾರೆ. ನೀವ್ಯಾಕೆ Kishan ಅವರನ್ನೇ ಮದುವೆ ಆಗಬಾರ್ದು ಅಂತ ಕೇಳ್ತಿದ್ದಾರೆ. ಇನ್ನು ಕೆಲವರು ಸ್ನೇಹಿತ್ಗೆ ಕೈ ಕೊಟ್ರ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಒಟ್ನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನಮ್ರತಾ ಹಾಗೂ Kishan ಡಾನ್ಸ್ ನದ್ದೇ ಹವಾ ನೋಡಿ. Digital desk, Public Music.